ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಡಾಕ್ಟರ್ ಪ್ರಭು ಪ್ರಸಾದ್ ಕೆಂಬಾವಿಮಠ್ ಅವರ ಬೀಳ್ಕೊಡುವ ಸಮಾರಂಭ. ದಾಂಡೇಲಿ ತಾಲೂಕಿನ ಬೇಡರ ಜಂಗಮ ಸಮಾಜದ ವತಿಯಿಂದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಡಾಕ್ಟರ್ ಪ್ರಭು ಪ್ರಸಾದ್ ಕೆಂಬಾವಿಮಠ್ ಅವರ ಬೀಳ್ಕೊಡುವ ಸನ್ಮಾನ ಜುಲೈ ಇಪ್ಪತ್ತೊಂದರಂದು ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಕಳೆದ ಸುಮಾರು ವರ್ಷಗಳಿಂದ ಕಾಗದ ಕಾರ್ಖಾನೆಯಲ್ಲಿ ಸೇವೆ ಸಲ್ಲಿಸಿದ ನಾನು ನನ್ನ ಸೇವಾ ಅವಧಿಯಲ್ಲಿ ವೈದ್ಯಕೀಯವಾಗಿ ಕಾರ್ಮಿಕರ ಹಿತದೃಷ್ಟಿಯಿಂದ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದೇನೆ. ತಮ್ಮ ಅಭಿಮಾನದ ಸನ್ಮಾನ ನಾನು ಅತ್ಯಂತ ಗೌರವಪೂರ್ವಕವಾಗಿ ಸ್ವೀಕರಿಸಿದ್ದೇನೆ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಇರಲಿ ಎಂದರು. ಬೇಡರ ಸಂಗಮ ಸಮಾಜದ ಅಧ್ಯಕ್ಷ ಮಧುಕೇಶ್ವರ್ ಹಿರೇಮಠ್ ಸ್ವಾಗತಿಸಿದರು. ಗುರು ಮಠಪತಿ ಡಾಕ್ಟರ್ ಶೇಖರ್ ಹಂಚನಾಳ್ ಮಠ್ ಪರಿಚಯಿಸಿ ವಂದಿಸಿದರು. ಶಂಕ್ರಯ್ಯ ಹಿರೇಮಠ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಜೋದ್ಯಾತ್ ಹಿರೇಮಠ್ ಸಾಂದರ್ಭಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗೌರವ ಕಾರ್ಯದರ್ಶಿ ಶಶಿಧರ್ ಓಸಿಮಠ್, ಸಮಾಜದ ಮುಖಂಡರಾದ ಸಿಎಸ್ ವಸ್ತ್ರದ್, ಕಾಗದ ಕಾರ್ಖಾನೆಯ ನೂತನ ವೈದ್ಯಾಧಿಕಾರಿ ಧ್ಯಾನದೀಪಂ ಗಾಂವ್ಕರ್, ಸಮಾಜದ ಮುಖಂಡರು, ಸದಸ್ಯರು ಉಪಸ್ಥಿತರಿದ್ದರು.
ದುಃಖದ ವಿಷಯನ ಹೌದು. ಯಾಕಂದ್ರೆ ಡಾಕ್ಟರ್ ಪ್ರಭು ಪ್ರಸಾದ್ ಅವರು ಬಹಳ ಆತ್ಮೀಯತೆ, ಬಹಳ ಚಾತುರ್ಯವನ್ನು ಹೊಂದಿರತಕ್ಕಂಥವ್ರು. ಅವರು ಸ್ವಲ್ಪ ದಿವಸದಲ್ಲಿ ದಾಂಡೇಲಿ ಬಂದಿದ್ರು. ಬಹಳ ಅಂದ್ರೆ ಒಂದೇ ಒಂದೂವರೆಯಿಂದ ಎರಡು ವರ್ಷ ಇರ್ಬೋದು ಅಷ್ಟೇ. ಇದರಲ್ಲಿ.
ಸಾರ್ವಜನಿಕ ಸ್ಥಳದಲ್ಲಿ ಗಾಂಜಾ ಮಾರಾಟ ಮಾಡುತ್ತಾ ನಿಂತಿದ್ದ ಆಪಾದಿತ ಚಂದು ಬಂಧನ. ದಾಂಡೇಲಿ ತಾಲೂಕಿನಲ್ಲಿ ಜುಲೈ ಇಪ್ಪತ್ತೊಂದರಂದು ದಾಂಡೇಲಿ ನಗರ ಪೊಲೀಸ್ ಠಾಣೆಯ ಕಾನೂನು ಸುವ್ಯವಸ್ಥೆ ಪಿಎಸ್ಐ ಐಆರ್ ಗಡ್ಡೇಕರ್ ಅವರ ವಿಶೇಷ ಮಾಹಿತಿ ಆಧರಿಸಿ ಮೇಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ದಾಂಡೇಲಿ ನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಅಂಬೇವಾಡಿ ನರ್ಸಿಂಗ್ ವಿದ್ಯಾರ್ಥಿಗಳ ವಸತಿ ನಿಲಯಕ್ಕೆ ಹೋಗುವ ರಸ್ತೆ ಸಾರ್ವಜನಿಕ ಸ್ಥಳದಲ್ಲಿ ಗಾಂಜಾ ಮಾರಾಟ ಮಾಡುತ್ತಾ ನಿಂತಿದ್ದ ಆಪಾದಿತ ಚಂದು ಲಕ್ಷ್ಮಣ್ ತಳ್ವಾರ್, ವಯಸ್ಸು ಇಪ್ಪತ್ತು, ಬಾಂಬುಗೇಟಿನ ನಿವಾಸಿ. ಈತನ ಮೇಲೆ ಪತ್ರಾಂಕಿತ ಅಧಿಕಾರಿಯಾಗಿ ರಾಜಾರಾಮ್ ಪವಾರ್ ಪೌರಾಯುಕ್ತರು ಹಾಗೂ ಪಂಚರೊಂದಿಗೆ ಠಾಣಾ ಸಿಬ್ಬಂದಿಗಳಾದ ಮಂಗಲ್ದಾಸ್ ನಾಯಕ್, ವೆಂಕಟೇಶ್ ಮುದ್ನೂರ್, ವಿನಾಯಕ್ ನಾಯಕ್, ಕೃಷ್ಣ, ಮೆಹಬೂಬ್ ಕಿಲ್ಲೇದಾರ್ ಹಾಗೂ ಮಹಾಂತೇಶ್ ಜಮಗೌಡ ಇವರೊಂದಿಗೆ ಸೇರಿ ಪಿಎಸ್ಐ ಅವರು ದಾಳಿ ಮಾಡಿ ಸುಮಾರು ಏಳ್ನೂರ ಇಪ್ಪತ್ತು ಗ್ರಾಂ ತೂಕದ ಗಾಂಜಾ ವಶಪಡಿಸಿಕೊಂಡು ಪ್ರಕರಣ ದಾಖಲಿಸಿದ್ದಾರೆ.
ರೋಟರಿ ಕ್ಲಬ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ. ದಾಂಡೇಲಿ ನಗರದಲ್ಲಿ ದೇವರು ಬಡವರು ಅಸಹಾಯಕ ಸೇವೆ ಮಾಡಲು ಈ ಮಾನವ ಜನ್ಮ ನೀಡಿದ್ದಾನೆ. ಆದರೆ ಸೇವೆ ಮಾಡಿದನು ನಾನೇ ಮಾಡಿದೆ ಎಂದು ಹೇಳಿಕೊಳ್ಳಬಾರದು. ರೋಟರಿ ಕ್ಲಬ್ನ ಜಿಲ್ಲಾ ಪ್ರಾಂಶುಪಾಲರಾದ ಅರುಣ್ ಡಿ ಭಂಡಾರಿ ಹೇಳಿದರು. ನಗರದ ರೋಟರಿ ಶಾಲಾ ಸಭಾಂಗಣದಲ್ಲಿ ಜುಲೈ ಇಪ್ಪತ್ತೊಂದರಂದು ನಡೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಗರದ ರೋಟರಿ ಕ್ಲಬ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ನೂತನ ಪದಾಧಿಕಾರಿಗಳಿಗೆ ಪ್ರಮಾಣ ವಚನ ಬೋಧಿಸಿ ಮಾತನಾಡಿದರು. ಸದಸ್ಯರ ಸಂಖ್ಯೆ ಹೆಚ್ಚಳ ಹಾಗೂ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ರೋಟರಿ ಕ್ಲಬ್ನ ಸಾಮಾಜಿಕ ಕಾರ್ಯಗಳನ್ನು ಎಲ್ಲರಿಗೂ ಪರಿಚಯಿಸುವ ಕೆಲಸವಾಗಬೇಕು. ಸಾಮಾಜಿಕ ಕಾರ್ಯಗಳನ್ನು ಕೈಗೊಳ್ಳಲು ರೋಟರಿ ಕ್ಲಬ್ನ ಸದಾ ಮುಂದು ಸಮಾಜಕ್ಕೆ ಸೇತುವೆಯಾಗಿ ಕೆಲಸ ಮಾಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರೋಟರಿ ಕ್ಲಬ್ನ ಜಿಲ್ಲಾ ಸಹಾಯಕ ಪ್ರಾಂಶುಪಾಲರಾದ ಆನಂದ್ ತಾವರಗೇರಿ ಭಾಗವಹಿಸಿ ಮಾತನಾಡಿ, ನಿಮ್ಮ ನಾಯಕತ್ವದಲ್ಲಿ ನೂತನ ಸದಸ್ಯರೊಂದಿಗೆ ಸಮಾಜದಲ್ಲಿ ಗುರುತವಾದ ಕೆಲಸ ಆಗಬೇಕು ಹಾಗೂ ರೋಟರಿ ಕ್ಲಬ್ ಮೂರು ಉದ್ದೇಶ ಕುರಿತು ಹೇಳಿ ನಿಸ್ವಾರ್ಥದಿಂದ ಸೇವೆ ಮಾಡಲು ಸೂಚಿಸಿದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ನ ನೂತನ ಅಧ್ಯಕ್ಷರಾದ ರಾಹುಲ್ ಬಾವಾಜಿ, ಖಜಾಂಚಿ ಲಿಯೋ ಆರ್ ಪಿಂಟೋ ಮುಂದಿನ ದಿನಗಳಲ್ಲಿ ಸಾಮಾಜಿಕ ಕೆಲಸಗಳಲ್ಲಿ ಸದಸ್ಯರ ಸಹಕಾರ ಒದಗಿಸಬೇಕು.
Concentrate on three important works or goals. That is, one is your membership development. That's the most important thing which you have to look into, because the membership is stagnating or it's slightly dwindling. So you should make some efforts to make some new members so that they can help to grow Rotary. And second is your T R F. So T R F is one of the most important, or it's the backbone of Rotary Foundation. So the more you contribute, the more service you can deliver and more work you can do. And the third one is the public image. So image plays a very key role for the development of the Rotary, and you have a very uh, important, uh, task which you can make sure that this image is uplifted by taking good projects, by taking global grants and district grants, and make sure the image of Rotary is established once again.
In near Dandeli. He is also an active social worker and environmental conservation, conservationist. He has rescued many wild animals like tiger, leopard, snakes, and, and many more, uh, wild animals.
He has also served as a honorary wildlife warden for the Kali Tiger Reserve for two consecutive, consecutive terms. He is the past, he is the president of Sunday Market Complex Merchant Association, Dandeli.